Dhanalakshmi ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿ ಎಲ್ಲ ಸರ್ವ ಸದಸ್ಯರು ಈಗಾಗಲೇ ನಾಮಪತ್ರವನ್ನು ಸಲ್ಲಿಸಿ ಬರ್ತಿರ್ತಕ್ಕಂಥ ಚುನಾವಣೆಯಲ್ಲಿ ಮಹದೇವಪ್ಪಣ್ಣ ಯಾದವಾಡರ ನೇತೃತ್ವದಲ್ಲಿ ಹದಿನೆಂಟು ಸ್ಥಾನಗಳಿಗೆ ಹದಿನೆಂಟು ಸ್ಥಾನವನ್ನು ಗೆಲ್ಲುವಂಥ ಒಂದು ನಿರೀಕ್ಷೆಯನ್ನು ಇಟ್ಟುಕೊಂಡು ಕ್ಷೇತ್ರದ ಮತದಾರರು ಹಾಗೂ ಬೇರೆ ಬೇರೆ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಮತದಾರರು ಆಶೀರ್ವಾದ ಮಾಡ್ತಾರಂತ ಬಲವಾದ ನಂಬಿಕೆ ಇದೆ. ಈಗಾಗಲೇ ಮೂರು ಅವಧಿಯನ್ನು ಮಹದೇವಪ್ಪಣ್ಣ ಯಾದವಾಡರ ನೇತೃತ್ವದಲ್ಲಿ ಜಯವನ್ನು ಗಳಿಸಿಕೊಟ್ಟು ತಮ್ಮ ಸೇವೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಎರಡು ಸಾರಿ ಎಲ್ಲ ಮತದಾರರನ್ನು ಭೇಟಿಯಾಗಿ ಅವರ ಆಶೀರ್ವಾದವನ್ನು ಪಡೆದಿದ್ದೀವಿ. ನಾಳೆ ಎಂಟನೇ ತಾರೀಕಿಗೆ ಬ್ಯಾಲೆಟ್ ಪೇಪರ್ ರೆಡಿ ಆದ ನಂತರ ಎಲ್ಲ ಮತದಾರರ ಮನೆಗೆ ಹೋಗಿ ಆಶೀರ್ವಾದ ಪಡೀತಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಜೊತೆಗೆ ಹದಿನೈದು ವರ್ಷಗಳ ಆಡಳಿತ ಅವಧಿಯಲ್ಲಿ ಇವತ್ತು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಂದು ಮಹತ್ತರವಾಗಿರ್ತಕ್ಕಂಥ ಹೆಜ್ಜೆಯನ್ನು ಇಟ್ಟಿರ್ತಕ್ಕಂಥದ್ದು ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಭಾಳ ಸಂತೋಷ ಅನ್ನಿಸ್ತದೆ. ಇವತ್ತು ವಿರೋಧಿಗಳು ಬೇರೆ ಬೇರೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಅಂಕಿಅಂಶ ಗೊತ್ತಿದೆಯಲ್ಲೋ ಗೊತ್ತಿಲ್ಲ ನನಗೆ, ಆದ್ರೆ ಆಡಳಿತವನ್ನು ಕೊಡ್ತಿರ್ತಕ್ಕಂಥ ಅವಧಿಯಲ್ಲಿ ನಾವು ಈಗಾಗಲೇ ಇಪ್ಪತ್ತೈದು ವರ್ಷ ಬೋಟ್ ಆಧಾರದ ಮೇಲೆ ಕೊಟ್ಟಿರ್ತಕ್ಕಂಥ ಕಾರ್ಖಾನೆ ಅವತ್ತು ಸನ್ಮಾನ್ಯ ಶ್ರೀ ಬಿ ಬಿ ಹಿರೇರೆಡ್ಡಿಯವರು ಮತ್ತು ಮಹದೇವಪ್ಪಣ್ಣ ಯಾದವಾಡರವರು ಈ ಕಾರ್ಖಾನೆಗೆ ಎರಡು ಕಣ್ಣಿಗೆ ಹೇಳಿದ್ದಂತೆ ಅಂತ ನಾನು ಪ್ರತಿ ಸಲ ಹೇಳ್ತಾ ಇದ್ದೀನಿ. ಅವರ ಪುತ್ಥಳಿಯನ್ನು ಅನಾವರಣ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಮಹದೇವಪ್ಪಣ್ಣ ಯಾದವಾಡವರು ಮಾಡಿದರು. ಈ ಕಾರ್ಖಾನೆಗೆ ಲೀಸ್ ಕೊಡಿಸಿರ್ತಕ್ಕಂಥ ವ್ಯವಸ್ಥೆಯನ್ನು ಸಹಿತ ಮಹದೇವಪ್ಪಣ್ಣ ಯಾದವಾಡವರು ಮಾಡಿದರು. ಜೊತೆಗೆ ಇವತ್ತಿನ ದಿವಸ ಆಡಳಿತದ ಅವಧಿಯಲ್ಲಿ ಸಾಲ ಮುಕ್ತ ಕಾರ್ಖಾನೆಯನ್ನು ಮಾಡಲಿಕ್ಕೆ ಬಹಳ ಶ್ರಮವನ್ನು ಪಟ್ಟು ಈ ಕಾರ್ಖಾನೆಗೆ ಒಂದು ಒಳ್ಳೆಯ ವೈಭವಯುತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗಾಗಲೇ ಎರಡು ಅವಧಿಯಲ್ಲಿ ಮಹದೇವಪ್ಪಣ್ಣ ಯಾದವಾಡರವರು ಮತ್ತು ಒಂದು ಅವಧಿಯನ್ನು ನಾನು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಕಾರ್ಖಾನೆಯಲ್ಲಿ ಹನ್ನೊಂದು ಕೋಟಿ ರೂಪಾಯಿಯನ್ನು ಈಗಾಗಲೇ ನಾವು ಠೇವಣಿ ಇಟ್ಟಿದ್ದೀವಿ. ಇನ್ನು ಮೂರು ಕೋಟಿ ರೂಪಾಯಿ ಠೇವಣಿ ಈಗ ಸದ್ಯ ಬರುವುದಿದೆ. ಹದಿನಾಲ್ಕು ಕೋಟಿ ರೂಪಾಯಿ ಹದಿನಾಲ್ಕು ಕೋಟಿ ರೂಪಾಯಿ ಠೇವಣಿಯನ್ನು ಮಾಡ್ತಾಯಿದ್ದೀವಿ. ಜೊತೆಗೆ ಪಂಚಮಿ ನಿಮಿತ್ತವಾಗಿ ಇಡೀ ಕ ರಾಮದುರ್ಗ ತಾಲೂಕು ಅಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮತ್ತು ಭಾರತ ದೇಶದ ಇತಿಹಾಸದಲ್ಲಿ ಒಂದು ಕ್ವಿಂಟಲ್ ಸಕ್ಕರೆ ಕೊಡ್ತಿರ್ತಕ್ಕಂಥ ಹೆಗ್ಗಳಿಕೆ ಕಾರ್ಖಾನೆ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಿಟ್ಟರೆ ಇನ್ನೊಂದು ಯಾವ ಕಾರ್ಖಾನೆ ಇಲ್ಲ ಅಂತ ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದ್ರ ಜೊತೆಗೆ ಇವತ್ತಿನ ದಿವಸ ಇದರ ಮೇಲೆ ಯಾರು ಕಣ್ಣು ಬಿದ್ದದ್ದು ಗೊತ್ತಿಲ್ಲ ನನಗೆ, ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ವೈಯಕ್ತಿಕವಾಗಿ ಮನಸ್ಸಿಗೆ ಭಾಳ ಮನಸ್ಸಿನ ನಾನು ನೋವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಕಾರ್ಖಾನೆ ಚುನಾವಣೆ ನಡಿಬಾರ್ದಂತ ನಾನು ಆಸೆ ಪಟ್ಟಿದ್ದೆ. ಕಾರ್ಖಾನೆ ಚುನಾವಣೆ ನಡೀತಿತ್ತಂದ್ರೆ ಇದಕ್ಕೆ ಇದು ಷಡ್ಯಂತ್ರ ಇದೆ. ಅದಕ್ಕೆ ದಯವಿಟ್ಟು ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಿ. ಇವತ್ತು ಇಪ್ಪತ್ನಾಲ್ಕು ತಾಸಿನಾಗ ಬಿಲ್ಲನ್ನು ಕೊಡ್ತಿರ್ತಕ್ಕಂಥದ್ದು, ಕಬ್ಬು ಕಟಾವುದಾರರಿಗೂ ಮತ್ತು ಸಾಗಾಣಿಕೆದಾರರಿಗೂ ಸಹಿತ ಇವತ್ತಿನವರೆಗೂ ಸಹಿತ ಯಾವುದೇ ತೊಂದರೆ ಇಲ್ಲದಂತೆ ಕಾರ್ಖಾನೆ ನಡೆಸಿರ್ತಕ್ಕಂಥದ್ದು. ನಮ್ಮ ತಾಲೂಕಿನಲ್ಲಿ ಇಪ್ಪತ್ತೆಂಟು ಸಾವಿರ ಟನ್ ಸಕ್ ಇದು ಇದನ್ನು ಕಬ್ಬನ್ನು ಇಪ್ಪತ್ತೆಂಟು ಲಕ್ಷ ಟನ್ ಕಬ್ಬದ, ಅದರಲ್ಲಿ ಪ್ರತಿ ವರ್ಷ ನಾವು ಐದೂವರೆಯಿಂದ ಆರು ಲಕ್ಷ ಟನ್ನನ್ನು ನಾವು ನುಡಿಸ್ತಾ ಇದ್ದೀವಿ. ಜೊತೆಗೆ ಸಣ್ಣ ಕಾರ್ಖಾನೆ ಯಾವ್ದಾದ್ರು ಇದ್ದರೂ ಸಹಿತ ಅದನ್ನು ಎರಡೂವರೆ ಸಾವಿರದಿಂದ ಐದು ಸಾವಿರಗೆ ಒಯ್ದಿರ್ತಕ್ಕಂಥ ಹೆಗ್ಗಳಿಕೆ ಅದು ಮಹದೇವಪ್ಪಣ್ಣ ಯಾದವ್ರವ್ರನ್ನ ಬಿಟ್ಟು ಬೇರೆ ಇಲ್ಲ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ವಿರೋಧಿಗಳಿಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ, ಕಾರ್ಖಾನೆ ಬಗ್ಗೆ ಏನಾದರೂ ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ಮಾತನಾಡಕ್ಕೆ ಮಾತನಾಡೋಕ್ಕನ್ನು ಇಷ್ಟಪಡ್ರಿ. ಯಾವುದೇ ಒಂದು ಕುಟುಂಬದ ಬಗ್ಗೆ ಆಗಲಿ ನಮ್ಮ ವೈಯಕ್ತಿಕ ಮಾತನಾಡ್ತಕ್ಕಂಥದ್ದು ನೋಡಿದಾಗ ನನಗೆ ಮನಸ್ಸಿಗೆ ನೋವಾಗ್ತದೆ. ಯಾಕಂದರೆ ನಾನು ಕಾರ್ಖಾನೆ ಅಧ್ಯಕ್ಷನಾಗಿ ಇವತ್ತಿನವ್ರಿಗೆ ಹೇಳ್ತಿರ್ತಕ್ಕಂಥದ್ದು, ಅದರಲ್ಲಿ ಒಂದು ರೂಪಾಯಿನೂ ಸಹಿತ ಗೊಡಚಿ ವೀರಭದ್ರೇಶ್ವರ ಸಾಕ್ಷಿಯಾಗಿ, ಕರಿಯಮ್ಮನ ಸಾಕ್ಷಿಯಾಗಿ, ಸುನ್ನಾಳ್ ಹನುಮಂತಿಯವರ ಸಾಕ್ಷಿಯಾಗಿ, ಅದರೊಳಗೆ ನಾವು ಏನಾದರೂ ಲೋಪದೋಷವನ್ನು ಮಾಡಿದರೆ ತತ್ಕ್ಷಣವೇ ರಾಜಕೀಯದಿಂದ ಅಲ್ಲ, ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಷ್ಟೇ ಅಲ್ಲ, ನಾನು ರಾಜಕೀಯದಿಂದ ನಿವೃತ್ತಿ ಹೊಂತೀನಿ. ಯಾಕಂದರೆ ಈ ಕಾರ್ಖಾನೆಯಿಂದ ಕಾರ್ಖಾನೆ ಇರ್ತಕ್ಕಂಥ ಎಲ್ಲ ಷೇರುದಾರ ಮಹಾಪ್ರಭುಗಳು ಈ ಕಾರ್ಖಾನೆಗೆ ಕೊಟ್ಟಿರ್ತಕ್ಕಂಥ ಶೇರನ್ನು ನಾವು ನೋಡಿದಾಗ ಅವತ್ತಿನ ದಿನಮಾನಗಳಲ್ಲಿ ಒಂದು ಶೇರನ್ನು ಒಂದು ಕೂರಿ ಹೊಲ ಬರ್ತಿತ್ತು. ಅಂಥ ಕಷ್ಟ ಕಾಲದಲ್ಲಿ ಕಾರ್ಖಾನೆಗೆ ಅಭಿವೃದ್ಧಿಗೋಸ್ಕರವಾಗಿರ್ತಕ್ಕಂಥ ಷೇರುದಾರ ಮಹಾಪ್ರಭುಗಳು ಇವತ್ತಿನ ದಿವಸ ಆ ಕಾರ್ಖಾನೆಗೆ ಷೇರುದಾನ ಮಾಡಿದ್ದಾರೆ. ಆ ಷೇರುದಾರಿಗೆ ಮೋಸವನ್ನು ಮಾಡಿದರು. ಅದಕ್ಕೆ ಅವರಿಗೆ ಕಾನೂನು ಅರಿವು ಇಲ್ಲ ಅಂತ ಮಾತನಾಡ್ತಿರ್ತಾರೆ. ಯಾಕಂದ್ರೆ ಇವತ್ತು ಕಾನೂನು ಅಡಿಯೊಳಗೆ ಏನಪ್ಪ ಅಂದ್ರೆ ಮೂರು ಜನರಲ್ ಬಾಡಿ ಮೀಟಿಂಗ್ಗಳಿಗೆ ಹಾಜರಾಗ್ತಿರ್ತಕ್ಕಂಥವ್ರನ್ನ ಒಳಪಡಿಸ್ಬೇಕನ್ನೋಂಥದ್ದು. ಈ ಸಲ ಒಂಬತ್ತು ಸಾವಿರ ಒಂಬತ್ತು ಸಾವಿರ ಚಿಲ್ಲರ ಸದಸ್ಯರಿದ್ದರು. ಆದ್ರೆ ಮಹದೇವಪ್ಪಣ್ಣ ಯಾದವಾಡವರು ಯಾರ ಮಾತಿಗೆ ಕಿವಿಗೊಡದೆ ಬರ್ತಿರ್ತಕ್ಕಂಥ ಎಲ್ಲ ಸರ್ವ ಸದಸ್ಯರಿಗೂ ಸಹಿತ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಎಲ್ಲ ಸದಸ್ಯರು ಮತದಾನ ಮಾಡಬೇಕು. ಜೊತೆಗೆ ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ನಾಳೆ ಹದಿನಾಲ್ಕನೇ ತಾರೀಕಿಗೆ ಅವರ ಆಶೀರ್ವಾದವನ್ನು ಪಡೆದು ಮತ್ತೊಮ್ಮೆ ಅಧಿಕಾರ ಚುಕ್ಕಾಣಿಯನ್ನು ನೂರಕ್ಕೆ ನೂರಷ್ಟು ನಮ್ಮ ಪೆನಲ್ ಅಧಿಕಾರಕ್ಕೆ ಬರ್ತದೆ. ನಾವು ಅದನ್ನು ಮತ್ತು ಮುಂಬರುವ ದಿನಮಾನೊಳಗೆ ಒಂದು ಕ್ವಿಂಟಲ್ ಸಕ್ಕರೆಯನ್ನು ಕೊಡೋದ್ರ ಜೊತೆಗೆ ಕಾರ್ಖಾನೆ ಅಭಿವೃದ್ಧಿಗಾಗಿ ಬೇರೆ ಬೇರೆ ಕಾರ್ಯಗಳಿಗಾಗಿ ಮಾಡ್ತಿರ್ತಕ್ಕಂಥದ್ದನ್ನು ನಾವು ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ಇವತ್ತು ವಿರೋಧಿಗಳಿಗೆ ನಾವು ಒಂದು ಕಿವಿಮಾತು ಹೇಳ್ತಾ ಇದ್ದೀನಿ, ನಿಮಗೆ ಕಾರ್ಖಾನೆ ಬಗ್ಗೆ ಇಂಚಿಂಚು ಮಾಹಿತಿ ಇದ್ದರೆ ಅದನ್ನು ಮಾತನಾಡ್ರಿ. ಅದನ್ನು ಬಿಟ್ಟು ಬೇರೆ ಕುಟುಂಬದ ಬಗ್ಗೆ ಆಗಲಿ ಅದನ್ನು ಇದರ ಬಗ್ಗೆ ಆಗಲಿ ಮಾತನಾಡ್ತಿರ್ತಕ್ಕಂಥದ್ದು ನಾವು ನೋಡಿದಾಗ ಮನುಷ್ಯನಿಗೆ ನೋವಾಗ್ತದೆ. ಈ ಚುನಾವಣೆ ಮುಗಿದ ನಂತರ ಯಾರು ಮಾತನಾಡಿದಾರಲ್ಲ ಅವ್ರನ್ನ ತಕ್ಕ ಉತ್ತರವನ್ನು ಕೊಡ್ತೇನೆ.